ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಅದು ಎಲ್ಲಿ ಬರುತ್ತೆ? ನಮ್ಮ ಸನಾತನ ಧರ್ಮದಲ್ಲಿ ಮಾತ್ರ ಬರುತ್ತೆ. ಅದನ್ನು ಹೇಳ್ಕೊಟ್ಟಿರೋರು ಯಾರು? ನಮ್ಮ ಋಷಿ ಪರಂಪರೆಯವರು. ಆ ಋಷಿ ಪರಂಪರೆಯಲ್ಲಿ ಪ್ರಾಮುಖ್ಯತೆಯನ್ನು ಹೊಂದಿದ್ದಂಥ ವ್ಯವಸ್ಥೆ ಏನು? ಅದು ನಮ್ಮ ಆಯುರ್ವೇದ. ಋಷಿ ಪರಂಪರೆಯಲ್ಲಿ ಬಂದಂಥದ್ದೇ ನಮ್ಮ ಆಯುರ್ವೇದ. ಹಿಂದಿನ ಕಾಲದಲ್ಲಿ ಯಾವ ಇಂಜೆಕ್ಷನ್ಗಳು ಮತ್ತೊಂದು ಮಗದೊಂದು ಇರಲಿಲ್ಲ, ಯಾವ ಡ್ರಗ್ಸ್ ಅನ್ನುವಂಥದ್ದು ಇರಲಿಲ್ಲ. ಹಿಂದಿನ ಕಾಲದಲ್ಲಿ ಇದ್ದಂಥ ವ್ಯವಸ್ಥೆನೇ ಸೊಪ್ಪು, ಹೂವು, ಅದರಿಂದ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಕಾಲು ಮುರಿದೋದಾಗ ನಿಮಗೆ ರಾಡ್ ಹಾಕ್ತಾ ಇರಲಿಲ್ಲ, ಕಾಲು ಮುರಿದೋದಾಗ ಪಟ್ಟು ಕಟ್ಟುವರು. ಇವತ್ತಿಗೂ ಆ ಸಂಪ್ರದಾಯ ಇದೆ. ಆ ಸಂಪ್ರದಾಯ ಎಲ್ಲಿ ಬರುತ್ತೆ ಅಂತಂದ್ರೆ ನಮ್ಮ ನಾಟಿ ಔಷಧಿ ನಮ್ಮ ಆಯುರ್ವೇದದಲ್ಲಿ ಮಾತ್ರ ಬರುತ್ತೆ. ನಾವು ಮುಂಚೆ ಚೆಕಪ್ ಮಾಡಿಸ್ಕೊಂಡ್ರೆ ಎಲ್ಲಿ ಶುಗರ್ ಬರ್ತದೆ, BP ಇರುತ್ತೆ ಅಂತ ಹೇಳಿ ಆಲೋಚನೆ ಆಗುತ್ತೆ. ಶುಗರ್ ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ, BP ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ. ಒಂದು ದೇಹನೇ ಒಂದು ಮೊಬೈಲ್ ಇದ್ದಂಗೆ, ಆತ್ಮ ಅನ್ನೋದು ಅದರ ಸಿಮ್ ಕಾರ್ಡ್ ಇದ್ದಂಗೆ ಅಷ್ಟೇ. ಅಲ್ಲಿ ಆ್ಯಪ್ ಸ್ಟೋರಲ್ಲಿ ಪ್ರತಿಯೊಂದು ಇರುತ್ತೆ, ಕ್ಯಾನ್ಸರಿಂದ ಹಿಡಿದು ಪ್ರತಿಯೊಂದು ರೋಗಗಳು ಇರುತ್ತೆ. ಅದಕ್ಕೆ ಬೇಕಾದಾಗ ಅದು ಇನ್ಸ್ಟಾಲ್ ಆಗ್ತಾ ಇರುತ್ತೆ. ಅದನ್ನು ಡಿಆಕ್ಟಿವೇಟ್ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಕೂಡ ನಮ್ಮಲ್ಲೇ ಇದೆ, ಅದು ನಮ್ಮ ಆಯುರ್ವೇದಿಕ್ ಮುಖಾಂತರ ಇದೆ. ಅಂತಹ ಒಂದು ವ್ಯವಸ್ಥೆಗೆ ನಾವೆಲ್ಲರೂ ಭಾಜನರಾಗಬೇಕು. ಇವತ್ತು ನಮ್ಮ ಪತ್ರಕರ್ತ ಸಂಘದಲ್ಲಿ ದೀಪಕ್ ಅನ್ನುವಂಥ ಹೆಸರು ನಮ್ಮೆಲ್ಲರ ಜೀವನದಲ್ಲಿ ದೀಪವನ್ನು ಹಚ್ಚುವಂಥ ಒಂದು ಕೆಲಸ ಮಾಡಿದೆ. ಯಾವ ಮುಖಾಂತರ ಸಾವಿರಾರು ಕೋಟಿ ಸಂಪಾದನೆ ಮಾಡ್ಬೋದು, ಬೆನ್ಸ್ ಕಾರ್ ತಗೊಳ್ಬೋದು ರೀ. ಕಾರೇ ಇಲ್ಲದೆ, ಕಾಲ್ ಇಲ್ಲದೆ ಇದ್ರೆ ಯಾವ ಬೆನ್ಸ್ ಕಾರ್ ಇಟ್ಕೊಂಡು ಏನು ಮಾಡ್ತೀರಿ? ಲಕ್ಷಾಂತರ ಕೋಟಿ ಇಟ್ಕೊಂಡು ಏನು ಮಾಡ್ತೀರಿ? ಒಬ್ಬನಿಗೆ ಆರೋಗ್ಯನೇ ಇಲ್ಲದೆ ಇದ್ರೆ. ಅಂಬಾನಿ ಲಕ್ಷಾಂತರ ಕೋಟಿ ಇಟ್ಟಿದ್ದಾರೆ, ಅವ್ರ ಮಗನಿಗೆ ಆರೋಗ್ಯನೇ ಸರಿ ಇಲ್ಲ, ದಿನ ಒದ್ದಾಡ್ತಾರೆ, ಏನು ಪ್ರಯೋಜನ? ಅಂಥ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಪತ್ರಕರ್ತರ ಸಂಘ ಮತ್ತೆ ನಮ್ಮ ಆಯುಷ್ ಎರಡೂ ಸೇರಿ ಭಾರತ ಸರ್ಕಾರದ ಒಂದು ಭವ್ಯವಾದಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಶೆಣೈಜಿಯವರು, ನಮ್ಮ GSS ಶ್ರೀಹರಿಯವರು, ಶ್ರೀಹರಿಯವ್ರನ್ನ ನಾನು ಯೋಗ ಗುರುಗಳು ಅಂತಾನೆ ಕರಿತೀನಿ. ಯಾಕೆ ಅಂತಂದ್ರೆ ಎಷ್ಟೋ ಜನಕ್ಕೆ ಯೋಗ್ಯತೆ ಇರುತ್ತಂತೆ, ಯೋಗ ಇರಲ್ಲ. ಆ ಯೋಗ್ಯತೆಗೆ ಯೋಗವನ್ನ ಸೇರಿಸೋರೆ ನಮ್ಮ ಶ್ರೀಹರಿಯವರು. ಅದರ ಜೊತೆಗೆ ಇವತ್ತು ನಮ್ಮ ಶೆಣೈಜಿಯವರು, ದೀಪಕ್ ಜಿ ಶ್ರೀಹರಿಯವರು ಎಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಮೈಸೂರು ಮೊದಲು ಆರೋಗ್ಯವಾಗಿರಲಿ, ನಮ್ಮ ಮೈಸೂರಿನ ಯುವಕರು ಮುಂದಿನ ದಿವಸಗಳಲ್ಲಿ ದೈಹಿಕವಾಗಿ ಸದೃಢವಾಗಿದ್ದು ನಮ್ಮ ಭಾರತ ದೇಶಕ್ಕೆ ಮುಂದಿನ ದಿವಸಗಳಲ್ಲಿ ಒಂದು ವಿಶೇಷವಾದಂಥ ಒಂದು ಶಕ್ತಿ ಮೆರುಗನ್ನು ಕೊಡಬೇಕು. ಯಾಕೆ ಅಂತಂದ್ರೆ ನಮ್ಮ ಭಾರತ ದೇಶಕ್ಕೆ ಯಾವುದಾದ್ರೂ ಒಂದು ಬಂಗಾರದ ಕಳಶ ಇದೆ ಅಂತಂದ್ರೆ ಅದನ್ನು ಮೈಸೂರು ಮಾತ್ರ. ಅಂಥ ಒಂದು ಸಾಂಸ್ಕೃತಿಕ ರಾಜಧಾನಿ ನಮ್ಮ ಮೈಸೂರು.
ಅಂತ ಒಂದು ವಿಶೇಷವಾದಂಥ ಒಂದು ಶಕ್ತಿ ಚೈತನ್ಯವನ್ನು ತುಂಬೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಇದೇ ರೀತಿಯಲ್ಲಿ ಯಶಸ್ಸಾಗಲಿ. ಇದು ಯಾವುದೇ ಕಾರಣಕ್ಕೂ ನಿಲ್ಲುವಂಥ ಕಾರ್ಯಕ್ರಮ ಅಲ್ಲ. ಇದು ನೂರಾರು ವರ್ಷಗಳ ಕಾಲ ನಡೆಯುವಂಥ ಕಾರ್ಯಕ್ರಮ. ಅದರಲ್ಲಿ ಇವತ್ತು ನಾವೆಲ್ಲರೂ ಭಾಜನರಾಗಿರೋದೇ ನಮ್ಮ ಪುಣ್ಯ ಅಂತ ನಾನು ಹೇಳ್ತಾ, ನಿಮ್ಮೆಲ್ಲರಿಗೂ ಭಗವಂತ ಆಯುಸ್ಸು, ಆರೋಗ್ಯ, ನೆಮ್ಮದಿಯನ್ನು ಕೊಡಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ.